ಕರ್ನಾಟಕದಲ್ಲಿ ಕನ್ನಡಿಗರಿಗೆ ಕಡೆಗೂ ಜಯ ಸಿಕ್ಕಿದೆ. ಅನ್ಯ ಭಾಷಿಕರು ಇನ್ಮುಂದೆ ರಾಜ್ಯದಲ್ಲಿ ಬಾಲ ಬಿಚ್ಚೋಂಗಿಲ್ಲ. ಸರ್ಕಾರಿ ಖಾಸಗಿ ಕಂಪನಿಗಳಲ್ಲಿ ಕನ್ನಡಿಗರು ಇರಲೇಬೇಕು. ಖಾಸಗಿ ಕಂಪನಿ ಅಂತ ಕನ್ನಡಿಗರನ್ನ ಸೈಡ್ ಲೈನ್ ಮಾಡುವಂತಿಲ್ಲ. ಎಲ್ಲಾ ಕೈಗಾರಿಕೆಗಳಲ್ಲೂ ಸಿ ಹಾಗೆ ಡಿ ವರ್ಗದ ಉದ್ಯೋಗದಲ್ಲಿ ಮೀಸಲಾತಿಯನ್ನ ಕೊಡಲಾಗಿದೆ. ಕರ್ನಾಟಕದಲ್ಲಿ ಕನ್ನಡಿಗರಿಗೆ ಕಡೆಗೂ ಜಯ ಸಿಕ್ಕಿದೆ. ಅನ್ಯ ಭಾಷಿಕರು ಇನ್ಮುಂದೆ ಕರ್ನಾಟಕ ರಾಜ್ಯದಲ್ಲಿ ಬಾಲ ಬಿಚ್ಚೋಂಗಿಲ್ಲ. ಸರ್ಕಾರಿ ಖಾಸಗಿ ಕಂಪನಿಗಳಲ್ಲಿ ಕನ್ನಡಿಗರು ಇರಲೇಬೇಕು. ಬಹುಶಃ ಅಲ್ಲಿ ಕನ್ನಡಿಗರು ಇರಲೇಬೇಕು. ಹಾಗೆ ಖಾಸಗಿ ಕಂಪನಿ ಅಂತ ಕನ್ನಡಿಗರನ್ನ ಕಂಪನಿಯವರು ಸೈಡ್ ಲೈನ್ ಮಾಡೋಂಗಿಲ್ಲ. ಎಲ್ಲಾ ಕೈಗಾರಿಕೆಗಳಲ್ಲೂ ಸಿ ಹಾಗೆ ಡಿ ವರ್ಗದ ಉದ್ಯೋಗದಲ್ಲಿ ಈ ಮೀಸಲಾತಿಯನ್ನ ಕೊಡಲಾಗಿದೆ. ಶೇಕಡ ನೂರರಷ್ಟು ಕನ್ನಡಿಗರಿಗೆ ಮೀಸಲಾತಿಯನ್ನ ಸರ್ಕಾರ ಕಲ್ಪಿಸ್ತಾ ಇದೆ. ಇದೇ ಅಧಿವೇಶನದಲ್ಲೇ ಮಸೂದೆ ಮಂಡನೆಗೆ ಸಂಪುಟ ಅಸ್ತು ಅಂತ ಹೇಳಿದೆ. ಉದ್ಯೋಗದಲ್ಲಿ ಕನ್ನಡಿಗರಿಗೆ ಮೀಸಲಾತಿ ಬಗ್ಗೆ ಕಾಯ್ದೆ ಕೂಡ ಇದೆ. ಅದರಂತೆ ಕರ್ನಾಟಕ ಸರಕು ಸೇವೆಗಳು ವಿಧೇಯಕಕ್ಕೆ ಈಗ ಒಪ್ಪಿಗೆಯನ್ನ ಸೂಚಿಸಲಾಗಿದೆ. ಅಧಿವೇಶನದಲ್ಲಿ ಅಧಿವೇಶನದಲ್ಲಿ ಒಂದು ವೇಳೆ ಅಂಗೀಕಾರವಾದ್ರೆ ಬಹುಶಃ ಕನ್ನಡಿಗರಿಗೆ ಜಯ ಸಿಕ್ಕಂತಾಗುತ್ತೆ. ಖಾಸಗಿ ಕಂಪನಿಗಳಲ್ಲೂ ಕನ್ನಡಿಗರು ಇರಲೇಬೇಕು ಅಂತ ಹೇಳಿ ಒತ್ತಿ ಹೇಳಲಾಗ್ತಾ ಇದೆ. ಕರ್ನಾಟಕದಲ್ಲಿ ಕನ್ನಡಿಗರಿಗೆ ಕಡೆಗೂ ಜಯ ಸಿಕ್ಕಂತಾಗಿದೆ. ಅನ್ಯ ಭಾಷಿಕರು ಇನ್ಮುಂದೆ ಕರ್ನಾಟಕದಲ್ಲಿ ಬಾಲ ಬಿಚ್ಚೋಂಗಿಲ್ಲ. ಬಾಲ ಬಿಚ್ಚಿದ್ರೆ ಕಟ್ ಮಾಡಿ ಎಸಿತಾರೆ ಕನ್ನಡಿಗರು. ಸರ್ಕಾರಿ ಖಾಸಗಿ ಕಂಪನಿಗಳಲ್ಲಿ ಕನ್ನಡಿಗರು ಇನ್ಮೇಲೆ ಇರಲೇಬೇಕು. ಖಾಸಗಿ ಕಂಪನಿ ಅಂತ ಕನ್ನಡಿಗರನ್ನ ಒಂದು ವೇಳೆ ಸೈಡ್ ಲೈನ್ ಮಾಡಿದ್ರೆ ಆಮೇಲೆ ಅನುಭವಿಸ್ತೀರಿ. ಸೈಡ್ ಲೈನ್ ಮಾಡುವಂತಿಲ್ಲ. ಎಲ್ಲಾ ಕೈಗಾರಿಕೆಗಳಲ್ಲೂ ಸಿ ಹಾಗೆ ಡಿ ವರ್ಗದ ಉದ್ಯೋಗದಲ್ಲಿ ಈ ಮೀಸಲಾತಿಯನ್ನ ಕೊಡಲಾಗಿದೆ. ಶೇಕಡ ನೂರರಷ್ಟು ಕನ್ನಡಿಗರಿಗೆ ಮೀಸಲಾತಿಯನ್ನ ಸರ್ಕಾರ ಕಲ್ಪಿಸ್ತಾ ಇದೆ. ಇದೇ ಅಧಿವೇಶನದಲ್ಲೇ ಈ ಮಸೂದೆ ಮಂಡನೆಗೆ ಸಂಪುಟ ಅಸ್ತು ಅನ್ನುವಂತಹ ಸೂಚನೆಯನ್ನ ಕೊಟ್ಟಿದೆ. ಒಂದು ಗ್ರೀನ್ ಸಿಗ್ನಲ್ ಅನ್ನ ಕೊಟ್ಟಿದೆ. ಉದ್ಯೋಗದಲ್ಲಿ ಕನ್ನಡಿಗರಿಗೆ ಮೀಸಲಾತಿ ಬಗ್ಗೆ ಕಾಯ್ದೆಯನ್ನು ಕೂಡ ರಚಿಸಲಾಗುತ್ತೆ. ಜೊತೆಗೆ ಕರ್ನಾಟಕ ಸರಕು ಸೇವೆಗಳು ವಿಧೇಯಕಕ್ಕೆ ಕೂಡ ಈಗ ಇಲ್ಲಿ ಒಪ್ಪಿಗೆಯನ್ನು ಸೂಚಿಸಲಾಗಿದೆ. ಅಧಿವೇಶನದಲ್ಲಿ ಒಂದು ವೇಳೆ ಈ ಕಾಯ್ದೆ ಅಂಗೀಕಾರವಾದ್ರೆ ಬಹುಪಾಲು ಕನ್ನಡಿಗರಿಗೆ ಜಯ ಅಂತಾನೆ ಹೇಳಬಹುದು. ಖಾಸಗಿ ಕಂಪನಿಗಳಲ್ಲೂ ಕೂಡ ಕನ್ನಡಿಗರು ಇರಲೇಬೇಕು ಅನ್ನುವಂಥದ್ದು ಶತಾಯಗತಾಯ ಇಲ್ಲಿ ಹೇಳಲಾಗ್ತಾ ಇದೆ. ನಾವು ಗಮನಿಸ್ತಾ ಇದ್ದೀವಿ, ಬೆಂಗಳೂರಲ್ಲಿ ಹಲವಾರು ಖಾಸಗಿ ಕಂಪನಿಗಳಿದೆ. ಆದ್ರೆ ಅಲ್ಲಿ ಹೆಚ್ಚಿನಾಗಿ ಒಂದು ಏಯ್ಟಿ ಪರ್ಸೆಂಟ್ ಅಲ್ಲಿ ಹೆಚ್ಚಾಗಿ ಅನ್ಯ ಭಾಷಿಕರೇ ಇರೋದು. ಎಲ್ಲೋ ಒಂದ್ ಕಡೆ ಟ್ವೆಂಟಿ ಪರ್ಸೆಂಟ್ ಮಾತ್ರ ಕನ್ನಡಿಗರಿಗೆ ಇಲ್ಲಿ ಮೀಸಲಾತಿಯನ್ನು ಕೊಡ್ಲಾಗ್ತಾ ಇದೆ. ಆದ್ರೆ ಇನ್ನು ಮುಂದೆ ಹಾಗೆ ಮಾಡುವಂತಿಲ್ಲ. ಅಲ್ಲಿ ಬಹುಪಾಲು ಕನ್ನಡಿಗರಿಗೆ ಅವಕಾಶವನ್ನ ಕಲ್ಪಿಸಿಕೊಡ್ಬೇಕು ಅನ್ನುವಂಥದ್ದು ಈಗ ಬಂದಂತಹ ಒಂದು ಮೇಜರ್ ಅಪ್ಡೇಟ್. ಹಾಗೆ ಎಲ್ಲ ಕನ್ನಡಿಗರಿಗೂ ಕೂಡ ಒಂದು ಖುಷಿಯ ಸುದ್ದಿ, ಉದ್ಯೋಗದಲ್ಲಿ ಕನ್ನಡಿಗರಿಗೆ ಮೀಸಲಾತಿ ಬಗ್ಗೆ ಕಾಯ್ದೆಯನ್ನು ಕೂಡ ರಚಿಸ್ತಾರಂತೆ. ಜೊತೆ ಜೊತೆಗೆ ಇಲ್ಲಿ ಕನ್ನಡಿಗರಿಗೆ ಬಹುಪಾಲು ಒಂದು ಮೀಸಲಾತಿಯನ್ನು ಕೊಡಬೇಕು ಅಂತ ಹೇಳಲಾಗ್ತಾ ಇದೆ. ಒಂದು ವೇಳೆ ಅಧಿವೇಶನದಲ್ಲಿ ಇದು ಅಂಗೀಕಾರವಾದ್ರೆ ಕನ್ನಡಿಗರಿಗೆ ಜಯ, ಕನ್ನಡಕ್ಕೆ ಸಿಕ್ಕಂತ ಜಯ ಅಂತಾನೆ ಹೇಳ್ಬೋದು. ಕರ್ನಾಟಕದಲ್ಲಿ ಕನ್ನಡಿಗರಿಗೆ ಕಡೆಗೂ ಈಗ ಜಯ ಸಿಕ್ಕಂತಾಗಿದೆ. ಜಸ್ಟ್ ಅಧಿವೇಶನದಲ್ಲಿ ಒಂದು ಒಂದು ಜಸ್ಟ್ ಒಂದು ಲಾಸ್ಟ್ ಗ್ರೀನ್ ಸಿಗ್ನಲ್ ಸಿಗಬೇಕಷ್ಟೇ, ಎಲ್ಲರೂ ಕೂಡ ಅಸ್ತು ಅನ್ನುವಂತಹ ಸೂಚನೆಯನ್ನ ಕೊಟ್ಟಿದ್ದಾರೆ. ಸರ್ಕಾರಿ ಖಾಸಗಿ ಕಂಪನಿಗಳಲ್ಲಿ ಕನ್ನಡಿಗರು ಇರಲೇಬೇಕು ಅನ್ನುವಂಥದ್ದು ಕೂಡ ಗೊತ್ತಾಗ್ತಾ ಇದೆ. ಖಾಸಗಿ ಕಂಪನಿ ಅಂತ ಕನ್ನಡಿಗರನ್ನ ಸೈಡ್ ಲೈನ್ ಮಾಡೋಂಗಿಲ್ಲ. ಹಾಗೆ ಎಲ್ಲಾ ಕೈಗಾರಿಕೆಗಳಲ್ಲೂ ಕೂಡ ಸಿ ಹಾಗೆ ಡಿ ವರ್ಗದಲ್ಲೂ ಕೂಡ ಕನ್ನಡಿಗರು ಇರಲೇಬೇಕು. ಶೇಕಡ ನೂರರಷ್ಟು ಕನ್ನಡಿಗರಿಗೆ ಮೀಸಲಾತಿಯನ್ನ ಸರ್ಕಾರ ಈಗ ಕಲ್ಪಿಸ್ತಾ ಇದೆ. ಕನ್ನಡಿಗರಿಗೆ ಒಂಥರ ಹೆಮ್ಮೆಯ ವಿಚಾರ. ಇದೇ ಅಧಿವೇಶನದಲ್ಲಿ ಈ ಮಸೂದೆ ಅಂಗೀಕಾರಕ್ಕೆ ಈಗ ಅಸ್ತು ಅಂತ ಹೇಳಲಾಗಿದೆ. ಉದ್ಯೋಗದಲ್ಲಿ ಕನ್ನಡಿಗರಿಗೆ ಮೀಸಲಾತಿ ಬಗ್ಗೆ ಕಾಯ್ದೆಯನ್ನು ಕೂಡ ರಚಿಸಲಾಗುತ್ತೆ. ಕರ್ನಾಟಕ ಸರಕು ಸೇವೆಗಳು ವಿಧೇಯಕಕ್ಕೆ ಒಪ್ಪಿಗೆಯನ್ನು ಕೂಡ ಸೂಚಿಸಿದೆ. ಒಂದು ವೇಳೆ ಅಧಿವೇಶನದಲ್ಲಿ ಅಂಗೀಕಾರವಾದ್ರೆ ನೂರು ಪರ್ಸೆಂಟ್ ಕನ್ನಡಿಗರಿಗೆ ಜಯ ಅಂತಾನೆ ಹೇಳ್ಬೋದು. ಎಸ್, ಈ ಕುರಿತಂತೆ ಮಾತಾಡೋದಕ್ಕೆ ಕನ್ನಡ ಪರ ಹೋರಾಟಗಾರರಾದ ಗಿರೀಶ್ ಗೌಡ್ರು ನಮ್ಮ ಜೊತೆಗೆ ಫೋನ್ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಗಿರೀಶ್ ಗೌಡ್ರೆ ನಮಸ್ಕಾರ, ನನ್ನ ಧ್ವನಿ ಕೇಳಿಸ್ತಾ ಇದೆಯಾ?
ನಮಸ್ಕಾರ ನಮಸ್ಕಾರ, ಕೇಳ್ತಾ ಕೇಳ್ತಾ ಇದೆ ಹೇಳಿ.
ಎಸ್, ಇದು ಬಹುಪಾಲು ಕನ್ನಡಿಗರಿಗೆ ಜಯ ಸಿಕ್ಕಂತಾಗಿದೆ. ನಾವು ಗಮನಿಸ್ತಾ ಇದ್ವಿ, ಬೆಂಗಳೂರಲ್ಲಿರುವಂತಹ ಹೆಚ್ಚಾದ ಖಾಸಗಿ ಕಂಪನಿಗಳಲ್ಲಿ ಏಯ್ಟಿ ಪರ್ಸೆಂಟ್ ಅನ್ಯ ಭಾಷಿಕರೇ ಇದ್ರು. ಆದ್ರೆ ಇವತ್ತಿನ ಅಧಿವೇಶನದಲ್ಲಿ ಒಂದು ಗ್ರೀನ್ ಸಿಗ್ನಲ್ ಕೊಟ್ಟಿದ್ದಾರೆ, ಕನ್ನಡಿಗರಿಗೂ ಮೀಸಲಾತಿಯನ್ನ ಕೊಡಬೇಕು, ಇನ್ಮೇಲೆ ಬೇರೆ ಭಾಷಿಕರು ಬಾಲ ಬಿಚ್ಚಂಗಿಲ್ಲ ಅಂತ. ಬಹುಪಾಲು ಕನ್ನಡಿಗರಿಗೆ ಜಯ, ಏನ್ ಹೇಳ್ತೀರಿ?
ಇದು ಹೋರಾಟಗಾರರ ಪ್ರತಿ ಹಲವಾರು ವರ್ಷಗಳಿಂದ ಸರೋಜಿನಿ ಮಹಿಷಿ ನಂಜುಂಡಪ್ಪ ವರದಿಯಿಂದ ಮಾಡ್ಕೊಂಡ್ ಬಂದಿರ್ತಕ್ಕಂತಹ ವಲಸೆ ತಡೆಗಟ್ಟಿ ಇದೆಲ್ಲ ಸಾವಿರದ ಒಂಬೈನೂರ ತೊಂಬತ್ತ ಆರು ತೊಂಬತ್ತೇಳರಿಂದ ವಲಸೆ ತಡೆಗಟ್ಟಿ ಅಂತೇಳಿ ಸರ್ಕಾರಗಳಿಗೆ, ಯಾವುದೇ ಸರ್ಕಾರಗಳಿಗೆ ಬಂದಂತ ಆಳತಕ್ಕಂಥ ಸರ್ಕಾರಗಳಿಗೆ ಮನವಿಗಳು ಕೊಟ್ಟು ಕೊಟ್ಟು ಹೋರಾಟಗಳು ಮಾಡಿದಂತ ಪ್ರತಿಫಲ ಒಂದ್ ಕಡೆ ಆದ್ರೆ, ಇದು ಬರೀ ಬಾಯಿ ಮಾತಿಗಾಗಬಾರ್ದು. ಕನ್ನಡ ನಾಮಫಲಕ ಮತ್ತು ಈಗ ಏನು ಕನ್ನಡಿಗರಿಗೆ ಉದ್ಯೋಗ ಮತ್ತು ಕನ್ನಡಿಗರಿಗೆ ಕನ್ನಡದ ಆಡಳಿತ ಭಾಷೆಯಲ್ಲಿ ಎಲ್ಲವನ್ನು ಮಾಡ್ಬೇಕಂತ ಹೇಳಿದಾರಲ್ಲ, ಅದನ್ನು ಯಾರಾದ್ರೂ ಕನಿಷ್ಠ ಪಕ್ಷ ಮೀರಿದ್ರೆ, ಅದು ಉಲ್ಲಂಘನೆ ಮಾಡಿದ್ರೆ ಅಂತ ಸಂಬಂಧಪಟ್ಟಂತ ಸಂಸ್ಥೆಗಳಿಗೆ ನೀರು, ವಿದ್ಯುತ್ ಮತ್ತು ಅದಕ್ಕೆ ಕೊಟ್ಟಿರ್ತಕ್ಕಂಥ ಜಮೀನು ಲೈಸೆನ್ಸ್ಗಳನ್ನ ರದ್ದು ಮಾಡ್ತೀವಿ ಅಂತ ಅಂದ್ಬಿಟ್ಟು ಹೇಳಿದ್ರೆ ಆಗ ನೋಡಿ ಅದು ಆ ಸಕ್ರಿಯವಾಗಿ ಜಾರಿಗೊಳ್ಳುತ್ತೆ ಅಂತ ನನ್ನ ಭಾವನೆ.
ಹೋರಾಟ ಮಾಡ್ತಾ ಇದ್ರಿ ಬೆಂಗಳೂರಲ್ಲಿ ಎಲ್ಲ ಈ ಹಿಂದಿ ಭಾಷೆ ಬೇರೆ ಭಾಷೆಯಲ್ಲೆಲ್ಲ ನಾಮಫಲಕ ಹಾಕ್ತಾ ಇದ್ರು, ಅದನ್ನೆಲ್ಲ ತೆಗಿಬೇಕು, ಕನ್ನಡದಲ್ಲಿ ಮೊದಲು ಕೊಡಬೇಕು ನೀವು ಬೋರ್ಡ್ಗಳನ್ನ. ಬಹುಶಃ ನಿಮ್ಮ ಹೋರಾಟ ಇಲ್ಲಿ ಆ, ಆಗದೇ ಇದ್ದಿದ್ರೆ ಈ ಒಂದು ಧ್ವನಿ ಅಧಿವೇಶನದಲ್ಲಿ ಸೌಂಡ್ ಮಾಡ್ತಾ ಇರ್ಲಿಲ್ಲ. ಏನ್ ಹೇಳ್ತೀರಿ?
ಖಂಡಿತ ಈಗ ಹಲವಾರು ಜನಗಳು ಇವತ್ತು ಸಹ ನೂರಾರು ಕೇಸ್ಗಳಿದ್ದಾವೆ ಯಾರು ಹೋರಾಟಗಾರರ ಮೇಲೆ, ಸರ್ಕಾರದ ಮೇಲೆ ಒತ್ತಡ, ಒಂದು ಕಾವೇರಿ ವಿಚಾರವಾಗಿರ್ಬೋದು, ಮಹದಾಯಿ ವಿಚಾರವಾಗಿರ್ಬೋದು, ಅಥವಾ ಭದ್ರಾ ಮೇಲ್ದಂಡೆ ಯೋಜನೆ ವಿಚಾರವಾಗಿರ್ಬೋದು, ಎತ್ತಿನಹೊಳೆ ವಿಚಾರವಾಗಿರ್ಬೋದು, ಎಲ್ಲಾ ಕಾಮಗಾರಿ ಆಗ್ಬೇಕಾದ್ರೇನೆ ಹೋರಾಟಗಾರರು ಚಳಿ ಬಿಡಿಸಿದ್ರೆ ಮಾತ್ರನೇ ರಾಜ್ಯ ವಿನ ಸ್ವಯಂಕೃತವಾಗಿ ಯಾರು ಬಾಯಿ ಬಿಡ್ತಾ ಇರ್ಲಿಲ್ಲ. ಯಾಕಂದ್ರೆ ಕೆಲವು ಎಲ್ಲ ರಾಜಕೀಯ ಉದ್ದೇಶಗಳು ಇರ್ತಾ ಇತ್ತು. ಹೋರಾಟಗಳು ಮಾಡಿದ ಉದ್ದೇಶದಿಂದನೇ ಇವತ್ತು ನಮ್ಗೆಲ್ಲ ಈ ರೀತಿಯಾದಂತ ಒಂದೊಂದೊಂದೇ ಒಂದೊಂದೊಂದೊಂದು ಅನುಕೂಲಗಳಾಗ್ತಾ ಇದ್ದಾವೆ. ಜೊತೆಗೆ ಸಿದ್ದರಾಮಯ್ಯನವರು ತಗೊಳ್ತಾ ಇರ್ತಕ್ಕಂಥ ನಿಲುವು ಬಗ್ಗೆ ನಮಗ್ ಸ್ವಲ್ಪ ಗೌರವ ಹೆಚ್ಚಾಗ್ತಾ ಇದೆ.
ಹ್ಮ್
ಸಿದ್ದರಾಮಯ್ಯನವರು ಮತ್ತು ಡಿ ಕೆ ಶಿವಕುಮಾರ್ ಜಂಟಿಯಾಗಿ ಏನು ಕನ್ನಡದ ಬಗ್ಗೆ ಇತ್ತೀಚಿನ ದಿನಗಳಲ್ಲಿ ಕಾಳಜಿಯನ್ನು ತೋರಿಸ್ತಾ ಇದ್ದಾರೆ, ಅದೇ ರೀತಿ ಈಗ ಕಾವೇರಿಗೆ ಅವರು ಪಾದಯಾತ್ರೆ ಮಾಡಿದ್ರಲ್ಲ ವಿರೋಧ ಪಕ್ಷದಲ್ಲಿ ಇದ್ದಾಗ, ಅದೇ ರೀತಿ ಕಾವೇರಿ ನಮ್ಮ ಮೇಕೆದಾಟು ಯೋಜನೆ ಅನುಷ್ಠಾನಗೊಳಿಸ್ಬಿಟ್ರೆ ಅವರು ನಾಡು ಈ ನಾಡಿನಲ್ಲಿ ಇತಿಹಾಸ ಪುರುಷರಾಗಿ ಉಳ್ಕೊಂಡ್ಬಿಡ್ತಾರೆ ಅಂತ ನಾನು ಸಲಹೆ ಕೊಡ್ತಾ ಇರೋದು ತಮ್ಮ ಮುಖಾಂತರ.
ಹೌದು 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 ಹಾ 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 ಇನ್ನೊಂದು ಗಿರೀಶ್ ಗೌಡ್ರೆ, ಈಗ ಎಲ್ಲಾ ಕನ್ನಡ ಪರ ಹೋರಾಟಗಾರರು ಬೀದಿಗಿಳಿದು ಜೊತೆಗೆ ಪ್ರೊಟೆಸ್ಟ್ ಅನ್ನು ಮಾಡಿ ಅರೆಸ್ಟ್ ಮಾಡಿ ಅಲ್ಲಿ ಯಾವುದೋ ಒಂದು ಅನ್ಯ ಪ್ರದೇಶಕ್ಕೆ ತಗೊಂಡೋಗಿ ಬಿಟ್ಬಿಟ್ಟು ಆ ಈ ಎಲ್ಲಾ ಆಯಾಮಗಳಲ್ಲಿ ನೀವು ಮಾಡಿರುವಂತಹ ಹೋರಾಟದಿಂದ ಎಲ್ಲೋ ಒಂದ್ ಕಡೆ ಒಂದು ಜಯ ಸಿಗ್ತಾ ಇದೆ. ಜೊತೆಗೆ ನಿಮ್ಮಿಂದಾಗಿ ಕನ್ನಡಕ್ಕೆ ಮತ್ತಷ್ಟು ಪುಷ್ಟಿ ಸಿಕ್ಕಂತಾಗಿದೆ. ಜೊತೆಗೆ ಎಲ್ಲದಲ್ಲೂ ಕೂಡ ಕನ್ನಡಮಯ ಆಗುವಂತಹ ದಿನಗಳು ಬಹಳ ಹತ್ರದಲ್ಲಿದೆ.
ಖಂಡಿತವಾಗ್ಲು ಇದು ಏಳು ಕೋಟಿ ಕನ್ನಡಿಗರ ಆಶೀರ್ವಾದ ಮತ್ತು ಹಲವಾರು ಸಾವಿರಾರು ಕನ್ನಡ ಪರ ಹೋರಾಟಗಾರರ ಹೋರಾಟದ ಪ್ರತಿಫಲ ಇವತ್ತು ನಮ್ಗೆ ಒಂದು ಸಂತಸವನ್ನ ತಂದಿದೆ.
ಹ್ಮ್
ಜೊತೆಗೆ ಇದ್ರ ಜೊತೆಯಲ್ಲಿ ಮಾಧ್ಯಮದ ಬಹುಪಾಲು ನಿಮಗೆ ಸೇರ್ಬೇಕಾದ ಅರ್ಧ ಒಂದು ಜಯ ನಿಮ್ಮಿಂದ ಸೇರ್ಬೇಕು. ಯಾಕಂದ್ರೆ ಹೋರಾಟಗಳನ್ನ ಕೆಲವು ಸರಿ ನಮ್ಮನ್ನ ಹುರಿದುಂಬಿಸಿ ನಮ್ಮನ್ನ ಪ್ರಚಲಿತಕ್ಕೆ ತಗೊಂಡು ನಮಗ್ ಬೆಂಬಲವಾಗಿ ನಿಂತು ಕೆಲವು ಹೋರಾಟಗಳಲ್ಲಿ ನೀವು ಕೊಟ್ಟಿರ್ತಕ್ಕಂಥ ಬೆಂಬಲ ಇದೆಯಲ್ಲ, ಅದೇನ್ ಸಾಮಾನ್ಯ ಅಲ್ಲ. ನಿಮಗೂ ಫಸ್ಟ್ ಮೊದಲನೇದಾಗಿ ಧನ್ಯವಾದಗಳನ್ನ ತಿಳಿಸ್ಬೇಕು. ನೀವು ಅದನ್ನ ಹೆಚ್ಚಾಗಿ ನಮ್ಮನ್ನ ಆ ಪ್ರಚಲಿ ಪ್ರಚಾರ ಕೊಡಿಸಿ ನಮ್ಗೆ ಹುರಿದುಂಬಿಸಿ ಹೋರಾಟಕ್ಕೆ ಇದ್ ಮಾಡಿಕೊಟ್ಟಿದ್ದಕ್ಕೆ ನಿಮ್ಮನ್ನು ನಿಮ್ಗೂ ನಿಮ್ದ್ರಲ್ಲೂ ಅದು ಒಂದು ಅರ್ಧ ಪಾಲು ನಿಮ್ದು ನಿಮ್ಗೂ ಸೇರಿದ ಹೋರಾಟಗಾರರ ಜೊತೆ ಅಂತ ನನ್ನ ಅನಿಸಿಕೆ.
Thank you Girish ಗೌಡ್ರೆ, ಫ್ರೀಡಂ ಟಿವಿ ಜೊತೆಗೆ ಮಾತಾಡಿದ್ದಕ್ಕಾಗಿ.
ನಮಸ್ಕಾರ ನಮಸ್ಕಾರ.